Hi friends, welcome to my channel. ಬನ್ನಿ ಫ್ರೆಂಡ್ಸ್, ಇವತ್ತಿನ ನನ್ನ ಡೈಲಿ ವ್ಲಾಗಲ್ಲಿ ನಿಮಗೋಸ್ಕರ ನಾನು ಮಾವಿನಕಾಯಿ ಚಿತ್ರನ್ನ ಮಾಡಿರೋದನ್ನ ತೋರಿಸ್ತೀನಿ. ಸೊ ವಿಡಿಯೋ ಮಾಡೋದಕ್ಕಿಂತ ಮುಂಚೆ ನಾನು ಎರಡು ಮಾವಿನಕಾಯಿ ತೊಗೊಂಡಿದ್ದೀನಿ. ಮಾವಿನಕಾಯಿ ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್. ಎರಡು ಮಾವಿನಕಾಯಿ ಸೊ ಮರದಲ್ಲೇ ಬಿಟ್ಟಿತ್ತು. ಸೊ ತುಂಬ ಚೆನ್ನಾಗಾಗಿತ್ತು ಮಾವಿನಕಾಯಿ ಚಿತ್ರನ್ನ. ನೀವು ಕೂಡ ಈ ಸೀಸನಲ್ಲಿ ಅತಿಯಾಗಿ ಮಾವಿನಕಾಯಿ ಚಿತ್ರನ್ನ ಮಾಡ್ಕೊಂಡು ತಿನ್ನಿ, ತುಂಬ ರುಚಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ಸೊ ನಾನು ವಿಡಿಯೋನ ಮಾಡಿಲ್ಲ, ಸೊ ನಾನು ಪ್ರೆಸೆಂಟು ರೆಡಿ ಆಗಿರೋದನ್ನ ನಿಮಗೆ ತೋರಿಸ್ತಾ ಇದ್ದೀನಿ. ಯಾವ ರೀತಿ ಮಾವಿನಕಾಯಿ ಚಿತ್ರನ್ನ ಮಾಡಿದ್ದೇ ಆಗಿತ್ತು, ತುಂಬ ಚೆನ್ನಾಗಿ ರುಚಿಯಾಗಿತ್ತು. ಅತಿ ಬೇಗ ಅಂದರೆ ನೀವು ಹುಳಿ ಇರುವಂತಹ ಮಾವಿನಕಾಯಿನ ಸ್ವಲ್ಪ ಕಡಿಮೆ ಬಳಸಬೇಕು, ಯಾಕಂದರೆ ತೋತಾಪುರಿ ಮಾವಿನಕಾಯಿ ಮಾಡೋದ್ರಿಂದ ತುಂಬ ಚೆನ್ನಾಗಾಗುತ್ತೆ ಅಂತ ಹೇಳ್ತೀನಿ ಫ್ರೆಂಡ್ಸ್. ಈಗ ನಾನು ಸೊ ಹಾಗೆ ಮರದಲ್ಲಿ ಎರಡು ಹಣ್ಣು ಸಹ ಸಿಕ್ಕಿತ್ತು, ತುಂಬಾ ಚೆನ್ನಾಗಿ ಒಳ್ಳೆಯ ರುಚಿ ಕೊಟ್ಟಿತ್ತು ಫ್ರೆಂಡ್ಸ್. ನೋಡ್ಬೋದು, ತುಂಬ ಚೆನ್ನಾಗಿ ಮರದಣ್ಣು ಅಂತಲೇ ಹೇಳ್ಬೋದು. ಮರದ ಕೆಳಗಡೆ ಬಿದ್ದೋಗಿದ್ದು, ಸೊ ನಾನು ಎತ್ಕೊಂಬಂದೆ, ಕುಯ್ದುಬಿಟ್ಟು ನೋಡಿದೆ, ಒಳ್ಳೆ ರುಚಿಯಾಗಿತ್ತು ಅಂತಲೇ ಹೇಳ್ಬೋದು. ಈ ಒಂದು ಸೀಸನ್ಗೆ ಎಲ್ಲರೂ ಸಹ ಮಾವಿನಕಾಯಿ ಚಿತ್ರಾನ್ನ ತುಂಬ ಮಾಡ್ಕೊಳ್ತಾರೆ ಅಂತಲೇ ತಿಳ್ಕೊಂಡಿದ್ದೀನಿ. ಸೊ ಯಾಕಂದರೆ ಮಾವಿನಕಾಯಿ ಕಾಲ ಬಂದಾಗ ನಾವು ಮಾವಿನಕಾಯಿ ಚಿತ್ರಾನ್ನ ಮಾತ್ರ ತಿನ್ನೋಕ್ಕಾಗುತ್ತೆ, ಬೇರೆ ಟೈಮಾಗೆಲ್ಲ ನಾವು ಮಾವಿನಕಾಯಿ ಚಿತ್ರಾನ್ನ ಮಾಡ್ಕೊಂಡು ತಿನ್ನೋಕ್ಕಾಗಲ್ಲ. ಹಾಗೆ ಸೊ ನಮ್ಮ ಹಸ್ಬೆಂಡು ಡೈರಿಯಿಂದ ಡೈರಿ ಕಡೆಯಿಂದ ತುಪ್ಪ ಕೊಡ್ತಾರೆ. ಸೊ ತುಪ್ಪ ಅಂತೂ ತುಂಬ ಚೆನ್ನಾಗಿರುತ್ತೆ. ಹಾಗೆ ತುಪ್ಪನ ಕಾಸ್ತಾ ಇದ್ದೆ, ತುಂಬ ಚೆನ್ನಾಗಿತ್ತು ತುಪ್ಪ, ಒಳ್ಳೆ ರುಚಿ ಕೊಡ್ತಾಯಿತ್ತು. ನೀವು ನೋಡ್ಬೋದು. 4 ಬೆಳ್ಳುಳ್ಳಿ, 4 ಎಳೆ ಕರಿಬೇವು, ಮತ್ತು ಮೆಣಸು, ಒಂದೇ ಒಂದು ಕುಟ್ಟಿ ಮೆಣಸು, ಮೆಂತ್ಯ ಇಷ್ಟು ಹಾಕಿ ಮಾಡಿರುವಂತಹ ತುಪ್ಪ ತುಂಬ ಚೆನ್ನಾಗಾಗಿದೆ ತುಪ್ಪ, ನೀವು ನೋಡಿರ್ಬೋದು. ಹಾಗೆ ನಾನು ಸೊ ಕೆಳಗಡೆ ಮಾವಿನಕಾಯಿ ಸ್ವಲ್ಪ ಕಿತ್ಕೊಂಬಂದು ಹಣ್ಣು ಮಾಡೋಣ ಅಂತ ಕೆಳಗಡೆ ಹೋದೆ. ಒಂದು 4-5 ಮಾವಿನ ಹಣ್ಣನ್ನ ಕಿತ್ಕೊಂಬಿಟ್ಟು ನಾನು ಯಾವ ರೀತಿ ಮಾಡಿದ್ದೀನಿ ಅಂತ ನೀವು ನೋಡ್ತಾ ಇರ್ಬೋದು. ಫುಲ್ಲು ಕೆಳಕ್ಕೆ ಒಂದು ಸ್ವಲ್ಪ ರಾಗಿ ಹುಲ್ಲು ಹಾಕ್ಬಿಟ್ಟು ಕೆಳಗಡೆ ಅದ್ರ ಮೇಲೆ ಸೊ ಮಾವಿನಕಾಯಿನ ಇಡಬೇಕು. ಆನಂತರ ತಿರ್ಗಾ ಮತ್ತೆ ರಾಗಿ ಹುಲ್ಲು ಹಾಕ್ಬಿಟ್ಟು ಮುಚ್ಚಿಬಿಟ್ಟು ಈ ರೀತಿ ಮಾಡೋದ್ರಿಂದ ಸೊ ಮಾವಿನಕಾಯಿ ಬೇಗ ಹಣ್ಣಾಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಎಷ್ಟು ಚೆನ್ನಾಗಿದೆ ನೀವು ನೋಡ್ಬೋದು. ಒಳ್ಳೆ ಆರೋಗ್ಯವಾಗಿ ತಿನ್ಬೋದು ಅಂತಲೇ ಹೇಳ್ಬೋದು. ಸೊ ಮೆಡಿಷನ್ ರೀತಿ ಮಾಡೋದ್ರಿಂದ ಸ್ವಲ್ಪ ಆರೋಗ್ಯಕ್ಕೆ ಹಾನಿಕರ, ಈ ರೀತಿ ಮಾಡೋದ್ರಿಂದ ತುಂಬ ರುಚಿಯಾಗಿರುತ್ತೆ. ಹಾಗೆ ಬನ್ನಿ, ನಿಮಗೋಸ್ಕರ ಈ ಒಂದು ಸ್ಪೆಷಲ್ ವಿಡಿಯೋನ ತೋರಿಸೋಣ ಅಂತೇಳ್ಬಿಟ್ಟು ಮಾಡಿದ್ದೆ. ಎಷ್ಟು ಬೇಕೋ ಅಷ್ಟು ಹುಲ್ಲು ತೊಗೊಬೇಕಾಗುತ್ತೆ. ಆನಂತರ ಹಾಲು ಕರೆದಿದ್ದಾಯಿತು, ಹಾಲೆಲ್ಲ ಕಾಸ್ತಾ ಇದೆ. ಇದೊಂದು ಟಿಪ್ಸು, ಹಾಲು ಕಾಸುವಾಗ ಹಾಲು ಉಕ್ತಾ ಇದ್ದರೆ ಸೊ ಸಕ್ಕರೆ ಆಗಿರ್ಬೋದು ಏನಾದರೂ ಹಾಕ್ಬೇಕಂತೆ. ಹಾಲು ಉಕ್ಕುವಾಗ ಅದು ಉಕ್ಕೋಯ್ತು ಅಂತ ಅಪಶಕುನ ಅಲ್ವಂತೆ, ತುಂಬ ಶುಭಕರ ಅಂತೆ. ನಮಗೆ ಗೊತ್ತಿಲ್ಲದಂಗೆ ಸಡನ್ನಾಗಿ ಉಕ್ಬಿಟ್ರೆ ಅದು ಒಳ್ಳೇದಂತೆ. ನೀವು ಇದೇ ರೀತಿ ಮಾಡೋದ್ರಿಂದ ತುಂಬ ಒಳ್ಳೆಯದು ಅಂದ್ಕೊಂಡಿದ್ದೀನಿ. ಹಾಗೆ ಮತ್ತೆ ನಾನು ಕೆಳಗಡೆ ದನಗಳ ಹತ್ರ ಬಂದೆ. ಸೊ ನಮ್ಮ ರಾಗಿ ಹುಲ್ಲು ಇನ್ನೇನು ಆಗೋಯ್ತಾ ಬಂತು. ಎಲ್ಲಾದರೂ ಬೇರೆ ಕಡೆ ಜೋಳ ತೊಗೊಬೇಕು, ಮುಸ್ಕಿನ ಜೋಳ ಅಂದ್ಕೊತಾ ಇದ್ದೀವಿ. ಯಾಕಂದರೆ ಜೋಳ ಇಲ್ಲ ಅಂದರೆ ಹಸು ಹಾಲು ಸಹ ಕಡಿಮೆ ಕೊಡುತ್ತೆ. ಏನು ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದು. ಹಾಗೆ ಕೆಳಗಡೆ ಹಸುಗಳಂತೂ ನೋಡ್ತಾ ಇರ್ಬೋದು, ಮಾವಿನ ಗಿಡದ ನೆರಳಲ್ಲಿ ಹೆಂಗೆ ಆರಾಮಾಗಿ ಮಲಗಿದಾವೆ ನೋಡಿ ಫ್ರೆಂಡ್ಸ್. ಸಗಣಿ ಎಲ್ಲ ಫುಲ್ಲು ಸಂಜೆನೇ ನಾವೆಲ್ಲ ತಿಪ್ಪೆಗೆ ಎತ್ತಾಕ್ಬಿಡ್ತೀವಿ. ಯಾಕಂದರೆ ಮತ್ತೆ ಏನಾದರೂ ಅದ್ರ ಮೇಲೆ ಮಲಗಿದ್ರೆ ಏನಾದರೂ ಬಾವು ಆಗ್ಬಿಟ್ರೆ ತುಂಬ ತೊಂದರೆ ಆಗುತ್ತೆ ಹೇಳ್ಬಿಟ್ಟು ಸಗಣಿ ನೋಡಿ ಎಲ್ಲ ಇಟ್ಟಿದ್ದಾವೆ. ಎಲ್ಲ ಆಗಾಗ್ಗೆ ಆಗಾಗ್ಗೆ ಎತ್ತಾಕ್ಬಿಡ್ಬೇಕು. ಮಾವಿನ ಗಿಡದಡೆ ನೆರಳಲ್ಲಿ ಯಾವ ರೀತಿ ಮಲಗಿದಾವೆ, ಈ ಬೇಸಿಗೆಯ ಪ್ರಭಾವ ಏನಾಗಿದೆ ನಿಮಗೋಸ್ಕರ ನಾನು ತೋರಿಸ್ತೀನಿ. ಕರುಗಳಂತೂ ತುಂಬಾ ಬೆಂದೋಗಿದ್ದಾವೆ ಅಂತ ಹೇಳ್ಬೋದು. ಈ ಒಂದು ಮಾವಿನ ಗಿಡದ ನೆರಳು ಅವಕ್ಕೆ ಎಷ್ಟು ಆರಾಮ ಕೊಡ್ತಾ ಇದ್ದಾವೆ ನೋಡಿ. ನಮ್ಮನೇಲಿರುವಂತಹ ನಾಟಿ ಹಸುಗಳು, ನಾಟಿ ಕರುಗಳು ನೋಡ್ಬೋದು ನೀವು, ತುಂಬ ಚೆನ್ನಾಗಿವೆ. ಹಾಗೆ ನಮ್ಮ ರಾಗಿ ಹುಲ್ಲು ಸಹ ಖಾಲಿ ಆಗೋಯ್ತು. ಏನಾದರೂ ಮಾಡಿ ಜೋಳ ತೊಗೊಬೇಕು ಅಂದ್ಕೊತಾ ಇದ್ದೀವಿ. ನಮ್ಮ ನಾಯಿಗಳು ನಾಲ್ಕೈದು ನಾಯಿ ಇದ್ದಾವೆ, ಒಂದನ ಸಹ ಮನೇಲಿರ್ತವ ನೋಡಿ ಯಾವ ರೀತಿ ಮಲಗಿದಾವೆ ಅಂದರೆ ಅವಕ್ಕೆ ಅಷ್ಟು ಸೆಕೆ ತಡ್ಕೊಳಕ್ಕಾಗ್ತಾ ಇಲ್ಲ. ಎಲ್ಲ ಒಂದು ಮಾವಿನ ಗಿಡದಡೆ ಮತ್ತು ಮೆದೆ ಎಡೆ ಯಾವ ರೀತಿ ಜಾಗ ಮಾಡ್ಕೊಂಡಿದ್ದಾವೆ ನೋಡಿ. ಮಣ್ಣು ಮೇಲೆ ಎಲ್ಲ ಮಣ್ಣುಗುಡ್ಡೆ ಮೇಲೆ ಆರಾಮಾಗಿ ಮಲಗಿಬಿಟ್ಟಿದ್ದಾವೆ. ನೀವು ನೋಡ್ತಾ ಇರ್ಬೋದು ಅವು ಹೆಂಗೆ ಮಲಗಿದಾವೆ ನೋಡಿ. ನಾವು ವಿಡಿಯೋ ಮಾಡ್ತಿದ್ರು ಅವ್ರು ಎದ್ದೋಳಲ್ಲ, ನಾವು ಹೋದ್ರು ಎದ್ದೋಳಲ್ಲ, ಆ ರೇಂಜಿಗೆ ಮಲಗಿದಾವೆ. ಅಷ್ಟು ಸೆಕೆ ಅಂದರೆ ಸೆಕೆ, ಅತಿಯಾದ ಬಿಸಿಲು. ತುಂಬ ಈ ಬಿಸಿಲಿಗೆ ನಾವು ತುಂಬ ಒಂದು ತಂಪಾದ ಆಹಾರಗಳನ್ನ ತಿನ್ನಬೇಕು, ಹಣ್ಣುಗಳು ತಿನ್ನಬೇಕು. ಈ ಮಾವಿನ ಗಿಡದಲ್ಲಿ ಅಷ್ಟೇನು ಮಾವಿನಕಾಯಿ ಬಿಟ್ಟಿಲ್ಲ, ಒಂದೋ ಎರಡೋ ಕಾಣಿಸ್ತಾ ಇದೆ, ನೀವು ನೋಡ್ಬೋದು. ಜಾಸ್ತಿ ಮಾವಿನಕಾಯಿಯು ಸಹ ಬಿಟ್ಟಿಲ್ಲ. ಔಷಧಿ ಆ ಥರ ಎಲ್ಲ ಹೊಡಿಬೇಕಂತ ಏನೂ ಇಲ್ಲ. ಸೊ ನ್ಯಾಚುರಲಾಗಿ ಒಂದು ಎಷ್ಟು ಬೇಕೋ ಅಷ್ಟು ಬಿಟ್ಟಿದ್ದಾವೆ. ಹುಲ್ಲು ಇಷ್ಟೇ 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 ಇದೆ ನೋಡಿ. 15,000 ಕೊಟ್ಟು ತೊಗೊಂಡಿದ್ದು ಈ ಹುಲ್ಲು ಇಷ್ಟೇ ಇರೋದು. ಬೇರೆ ಕಡೆಯೂ ಸಹ ತೊಗೊಂಡಿದ್ದು, ಯಾಕಂದರೆ ದನಗಳು ಜಾಸ್ತಿ ಇರೋದ್ರಿಂದ ಹುಲ್ಲಿಗೆ ಅವಶ್ಯಕತೆ ಜಾಸ್ತಿ ಇತ್ತು. ತುಂಬ ಹುಲ್ಲಿತ್ತು, ಆದರೂ ಸಹ ಎಲ್ಲ ಖಾಲಿ ಆಯಿತು. ಏನಾದರೂ ಜೋಳ ಚೆಲ್ಲೋಕ್ಕೆ ಮಳೆ ಬೇಕು. ನಮ್ಮ ನಾಯಿಗಳು ನೋಡ್ರಿ ಯಾವ ರೀತಿ ಮಲಗಿದಾವೆ. ಸೊ ಅವಕ್ಕೆ ಎಷ್ಟು ಸೆಕೆ ಆಗಿರ್ಬೋದು. ಮನೆ ಬಾಗ್ಲಲ್ಲಿ ಒಂದೂ ಇರಲ್ಲ, ಎಲ್ಲ ಬಂದು ಮಲಿಕೊಂಬಿಟ್ಟಿದ್ದಾವೆ ನೋಡಿ. ಹಂಗೆ ಮಲಿಕೊಂಡಿದ್ದಾವೆ ಅನ್ನೋದು ನಿಮಗೆ ಕಾಣಿಸ್ತಾ ಇದೆ. ಹಾಗೆ ಆ ಕಡೆ ಎಲ್ಲ ಮಣ್ಣು ಹಾಕ್ಸಿದ್ದು. ಸೊ ಎಲ್ಲ ಫುಲ್ಲು ಇದು ಮಳೆ ಟೈಮು ಬರಲಿ ಅಂತ ಕಾಯ್ತಾ ಇದ್ದಾರೆ. ಸೊ ಹಾಗೆ ಸಂಜೆ ಆಯಿತು. ನೆಕ್ಸ್ಟು ನಾನು ಸಂಜೆ ನೈಟ್ಗೆ ರಾಗಿ ಮುದ್ದೆ ಮತ್ತು ಬಸ್ಸಾರು, ಹುಳ್ಳಿಕಾಳು ಹಾಕ್ಬಿಟ್ಟು ಬಸ್ಸಾರು, ಹುಳ್ಳಿಕಾಳು ಜೊತೆ ದಂಟಿನ ಸೊಪ್ಪು ಹಾಕ್ಬಿಟ್ಟು ಬಸ್ಸಾರು ಮಾಡಿದ್ದು ತುಂಬ ರುಚಿಯಾಗಿತ್ತು ಫ್ರೆಂಡ್ಸ್. ನಿಮ್ಗೆ ಏನಾದರೂ ಗಂಟ್ಲು ನೋವಿದ್ರೆ ನೀವು ಹುಳ್ಳಿಕಾಳು ಸಾರು ತಿನ್ನಿ ಅಂತ ಹೇಳ್ತಾ ಈ ವಿಡಿಯೋಗೆ ಮುಕ್ತಾಯ ಮಾಡ್ತಾಯಿದ್ದೀನಿ. Take care, bye.